ಪಾದೋದಕ್ಕ ದೇವಾದಿ ದೇವತೆಗಳಿಗೆ ಹೊಡೆದ್ರ ಕೂಸಾಗ್ಯಾವಂದ್ರೆ ವಿಚಾರ ಮಾಡ್ರಿ, ಆ ಕ್ಯಾವಿ ತೊಟ್ಟವನು ಪಾದದಾಗೆ ತಾಕತ್ತದ ಅಂದ್ರೆ ಕ್ಯಾವ್ಯಾಗ ಎಟ್ಟು ತಾಕತ್ತಿದ್ದಿರ್ಬೇಕು.
ಹೌದು ಹೌದು.
ಹೌದಿಲ್ಲ? ಆಟನಂತೆ ನ್ಯಾಯ ಆಗಿರ್ಲಿಲ್ಲ, ವಶಿಷ್ಠ ಮಹರ್ಷಿದಂತೆ ನ್ಯಾಯ ಇತ್ತು. ಜಗತ್ತದಾಗ ಬರೇ ಒಬ್ಬ ಕ್ಯಾವ್ಯಾವ ತನ್ನ ಕೈಯನ್ನ ಕಮಂಡಲ ಇಟ್ಟರ ಜಗಕ್ಕೆ ಬೆಳಕು ಕೊಟ್ಟನಂದ್ರ ಎಟ್ಟ ಆ ಕ್ಯಾವ್ಯಾವನ ಬಲಿದ್ದದ ತಾಕತ್ತಿದ್ದಿರಬೇಕು. ದೈವ ತೂಕ ಹಾಕ್ರಿ.
ಹೌದು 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 ಹೌದು.
ಕ್ಯಾವ್ಯಾವನ ಬಲಿದ್ದಂತ ಯೋಗ ದಂಡದಿಂದ ಭೂಮಿ ನಿತ್ತದಂದ್ರೆ ಎಷ್ಟು ತಾಕತ್ತಿದ್ದಿರಬೇಕು.
ಹೌದು.
ಕೊಳ್ಳನ ರುದ್ರಾಕ್ಷಿ ಮಾಲ್ಯದಿಂದ ಇಡೀ ಜಗತ್ತೇ ಅಳಗಾಡಬಾರ್ದಂತೇಳಿ ಮಧ್ಯಸ್ಥಿ ಮಾಡಿ ಇಟ್ಟಾನಂದ್ರೆ ಎಷ್ಟು ತಾಕತ್ತಿದ್ದಿರಬೇಕು.
ಹೌದು.
ಬರೇ ಅವ್ರ ಕೊಳ್ಳನ ವಸ್ತುದಾಗ ತಾಕತ್ತದ ಅಂದ್ರೆ ಅವನಲ್ಲಿ ಎಷ್ಟು ತಾಕತ್ತಿದ್ದಿರ್ಬೇಕು. ಜಗತ್ತದಾಗ ಕ್ಯಾಮಿ ದೊಡ್ಡದದ.
ಹೌದು.
ಆ ಮನತಾನಕ್ಕೆ ಸಂಬಂಧಪಟ್ಟವ ಅಂತೇಳಿ ಕೇಳ್ಯಾರ. ಅವರಟ್ಟು ಬಲ್ಲವ್ರಂತೂ ನಾವಲ್ಲ. ಜೋಗ ಋಷಿ ಏನು ಅದಾರ ನೋಡ್ರಿ, ಜೋಗ ಋಷಿ ಒಂದ ತನ್ನ ಕಾಮದ ಪ್ರಬಲದಿಂದ ಒಂದು ಕತ್ತಿಗೆ ಭೋಗ ಕೊಟ್ಟರದಿಂದ ಕತ್ತಿ ಹೊಟ್ಟಿಲಿ ಹುಟ್ಟಿದವನೇ ಜೋಕುಮಾರ ಬಂಧುಗಳೇ, ನನಗೆ ಗೊತ್ತಿದ್ದದು ಮಾತದ. ಕಲ್ಲಿನ ಪಡಿ ಮ್ಯಾಗ ಕೂಸಿಗೆ ಬಿಟ್ಟು ಕತ್ತಿ ಹೋಯ್ತು. ಕೂಸು ಕೈಕಾಲು ಬಿಚ್ಚಿ ಆಡುವಾಗ ಅಂಬಿಗಾರ ಮನತಾನದ ತಾಯಿ ಬಂದು ಒಯ್ದು ತನ್ನ ಮನೆ ಒಳಗೆ ಒಯ್ದು ಜಾಕಿ ಮಾಡ್ಯಾಳ ಅಂತೇಳಿ ಜೋಕುಮಾರ ಕೂತಂದ್ರ ಜಗತ್ತದಾಗ ಅಂಬಿಗಾರ ಮನತಾನದ ತಾಯಿಗಳು ಬುಟ್ಟಿ ಒಳಗೆ ತೊಗೊಂಡು ಊರಾಡ್ತಾರ ಬಂಧುಗಳೇ. ಖರೆ ಜೋಕುಮಾರದ ಒಂದು ಕೆಲಸ ಸುಮಾರೇ ಆಗ್ಯಾದ. ಕಾಲಿನ ಕತ್ತಿ ಅಂತೇಳಿ ಮಹಾತ್ಮರು ಹೇಳ್ತಾರ.
ಹೌದು.
ಅದಕ್ಕೆ ನಮ್ಮ ಕೈಲಿ ಬ್ರಹ್ಮಜ್ಞಾನ ಪಡ್ಕೋದ ಆಗ್ಲಿಕ್ಕಂದ್ರ ಪಡ್ಕೊಂಡವನ ಸಂಗಂತೂ ಮಾಡು ತಿಳಿ ಹೇಳ್ತಾರ.
ಹೌದು ಹೌದು ಹೌದು.
ಏನೋ ಯಾರು ಪಡ್ಕೊಂಡಾರ ನೋಡು, ಅವರು ಸಂಗರೆ ಮಾಡತ್ತೇಳಿ ಮಹಾತ್ಮರ ಹೇಳ್ಯಾರ.
ಹಾ ಹಾ. ಹೌದು.
ಅದಕ್ಕೆ ಒಂದು ಕ್ಯಾವ್ಯಾಗ ತಾಕತ್ತ ಏನದ ಅನ್ನೋದು ಒಂದು ದೃಷ್ಟಾಂತ ಹೇಳೋದದ. ಭೂಮಿ ತಲೆ ಮ್ಯಾಗ ಜಗತ್ತದಾಗ ಕ್ಯಾಮಿ ತೊಟ್ಟು ಹೋದ್ರು ಒಬ್ಬ ಋಷಿ ಆದ ಅತ್ರಿ ಋಷಿ ಅಂತೇಳಿ.
ಹೌದು ಹೌದು.
ಅತ್ರಿ ಋಷಿ ಮಡದಿ ಹೆಸರ ಅನುಸಯ್ಯ.
ಹೌದು.
ಪತಿವ್ರತ ಇದ್ದಳು. ಋಷಿ ಆಡಿದ ಮಾತ ಹುಷಿ ಹೋಗತ್ತಿತ್ತಲ್ಲ.
ಹೌದು ಹೌದು ಹೌದು.
ಋಷಿ ಆಡಿದ ಮಾತ ಹುಷಿ ಹೋಗುತ್ತಿದ್ದಲ್ಲ.
ಹೌದು.
ಅಂತ ಬ್ರಹ್ಮಜ್ಞಾನಿ ತತ್ವಜ್ಞಾನಿ ಋಷಿ ಇದ್ದ, ಮೈಮ್ಯಾಗ ಕ್ಯಾಮಿ ಇತ್ತು.
ಹೌದು ಹೌದು.
ಅತ್ರಿ ಋಷಿ ಮಡದಿ ಅನುಸಯ ಇಂಥ ಪತಿವ್ರತ ಇದ್ದಳು.
ಹಾ ಹಾ.
ಬ್ರಹ್ಮ ವಿಷ್ಣು ಮಹಾದೇವ ಮೂರು ಲೋಕದಾಗ ಅನುಸಯ್ಯ ಪತಿವ್ರತ ಆದಾಳ. ಆಕಿನ ಪತಿವ್ರತ ಧರ್ಮ ನಾಶ ಮಾಡಿ ಬರ್ಬೇಕಂತೇಳಿ ಪ್ರಯತ್ನ ಮಾಡ್ಬೇಕಂತೇಳಿ ನಾರದನ ಮಾತು ಕೇಳಿ ಒಬ್ಬೊಬ್ಬರು ಬಂದ್ರು ನೋಡ್ರಿ.
ಹೌದು.
ಬಂದು ಭೌತಿ ಭಿಕ್ಷಾಂದೆ ಅಂತ ಹೇಳಿದ್ರು. ಅತ್ರಿ ಋಷಿ ಆಶ್ರಮದ ಹೊರಗೆ ನಿಂತು ಭೌತಿ ಭಿಕ್ಷಾಂದೆ ಅಂತ ಕೇಳ್ತಾರ. ಅವಾಗ ಈಕೆ ಮರ ತುಂಬ ಹಣ್ಣು ಹಂಪಲ ತೊಗೊಂಡು ಬರ್ಬೇಕಂದ್ರ ಅವಾಗ ಹೇಳ್ತಾರ, ತಾಯಿ ಹಿಂಗ ನಾವು ತಗೊಂಗಿಲ್ಲ ಅಂದ್ರು ಅವರು.
ಹೌದು.
ದಿಗಂಬರ ಮೈ ಮ್ಯಾಗ ಒಂದು ಸ್ವಲ್ಪನೂ ಬಟ್ಟೆ ಇರಬಾರ್ದು.
ಹೌದು.
ದಿಗಂಬರದಿಂದ ಬಂದು ನಮಗ ಭಿಕ್ಷಾ ನೀಡದೆ ಅಂದ್ರೆ ತಗೋತೇವೆ, ಇಲ್ಲದ್ರ ತಗೋಂಗಿಲ್ಲ.
ಹೌದು ಹೌದು ಹೌದು.
ಅವಾಗ ಅನಸಯ್ಯ ವಿಚಾರ ಮಾಡಿ ತನ್ನ ಪತಿ ಇದ್ದಂತ ಅತ್ರಿ ಋಷಿಯ ಪೂಜೆ ಮಾಡಿ ಏನ ಪಾದ ತೊಳೆದಳು, ಆ ಪಾದೋದಕ ಬ್ರಹ್ಮ ವಿಷ್ಣು ಮಹಾದೇವನ ಮ್ಯಾಗ ಹೊಡೆದ್ರ ಒಂದೇ ರೂಪದ ಕೂಸುಗಳಾಗಿ ಮೂರು ತೊಟ್ಟಿಲದಾಗ ಆಡ್ತೀವತ್ತು ಬಂಧುಗಳೇ. ಕ್ಯಾವ್ಯಾವನ ಪಾದಿನಾಗ ಎಟ್ಟು ತಾಕತ್ತಿದ್ದಿರ್ಬೇಕು.
ಹೌದು ಹೌದು ಹೌದು.
ಬರೇ ಒಂದು ಕ್ಯಾವ್ಯಾವನ ಪಾದಿನಾಗ ಎಟ್ಟು ತಾಕತ್ತದ.
ಹಾ ಹಾ.
ಜಗತ್ತದಾಗ ಕಂಬಳಿ ಕನಿಷ್ಠ ತಿಳಿ ಅಂದಿಲ್ಲ ಮಾಸ್ತರ, ಕಂಬಳಿನೂ ಜಗತ್ತದಾಗ ಪವಾಡ ಮಾಡ್ಯಾದ.
ಹೌದು.
ಖರೆ ಎಲ್ಲಿ ಏನೇನ ಪವಾಡ ಮಾಡ್ಯಾದ ಆ ಕೀರ್ತಿ ನಿನಗೆ ಹೇಳತ್ ಹೇಳ್ಯಾದ.
ಹೌದು ಹೌದು.
ಕ್ಯಾವಿನೂ ಅಟ್ಟೆ ಅದ, ಕಂಬಳಿಯೂ ಅಟ್ಟೆ ಅದ. ಖರೆ ಪಾವರ್ ಯಾಡ್ರದ ಹೆಚ್ಚು ಯಾವ ಮಾಡ್ತಾನ ಅವನ ಕಲಾ ಅದ, ಅವನ ಕಲಾ ಅದ.
ಹೌದು ಹೌದು ಹೌದು. ಹೌದು.
ಜಗತ್ತದಾಗ ಒಂದು ಬರೇ ಕ್ಯಾವಿ ತೊಟ್ಟವನ ಪಾದೋದಕ್ಕ ದೇವಾದಿ ದೇವತೆಗಳಿಗೆ ಹೊಡೆದ್ರ ಕೂಸಾಗ್ಯಾವಂದ್ರೆ ವಿಚಾರ ಮಾಡ್ರಿ, ಆ ಕ್ಯಾವಿ ತೊಟ್ಟವನ ಪಾದದಾಗೆ ತಾಕತ್ತದ ಅಂದ್ರೆ ಕ್ಯಾವ್ಯಾಗ ಎಟ್ಟು ತಾಕತ್ತಿದ್ದಿರ್ಬೇಕು.
ಹೌದು ಹೌದು.
ಹೌದಿಲ್ಲ? ಅಟ್ಟೇ ಬಿಡ್ರಿ, ಏಕೋಚಿತ ಬರೇ ಒಂದು ಸುರಾಪುರ ಸಿಟಿ ಒಳಗೆ ಹೋಗಬೇಕಂದ್ರ ನಿಮ್ಮ ಬಲಿ ಲೈಸನ್ ಇದ್ರೆ ಬಿಡ್ತಾರ, ಇಲ್ಲಾಂದ್ರೆ ಬಿಡಂಗಿಲ್ಲ.
ಹೌದು.
ಬರೇ ಕ್ಯಾವಿದ ಒಂದು ಜೆಂಡಾ ಒಳಗ ಒಬ್ಬ ಕ್ಯಾವಿ ಬಟ್ಟೆ ಉಟ್ಟು ಸತ್ಪುರುಷ ಕುತ್ತಿದಂದ್ರ ಟ್ರಾಫಿಕ್ ಕಾಲು ಬಿದ್ದು 500 ರೂಪಾಯಿ ಕೊಡ್ತಾರ.
ಹೌದು ಹೌದು.
ಕೊಡ್ತಾರ ಇಲ್ಲ?
ಹಾ ಹಾ.
ತಾಕತ್ ಎದ್ರಾಗದತ್ರಿ?
ಕ್ಯಾವ್ಯಾಗ.
ಜಗತ್ತದಾಗ ಕ್ಯಾವ್ಯಾಗ ತಾಕತ್ತು ಬಹಳ ಅದ.
ಹೌದು.
ಕ್ಯಾವಿದಿಂದ ಜಗತ್ತೆ ಹುಟ್ಟ್ಯದ ಅಂತೇಳಿ ವಾದ ನಂದದ.
ಹೌದು.
ಮುರಿದು ಕಂಬಳಿದಿಂದ ಹುಟ್ಟ್ಯದ ಅಂತೇಳಿ ಹೇಳು ಹರಕತ್ತಿಲ್ಲ. ಸಂಸೋಡ ಗಡಿಗಳು ಇವತ್ತ ಖಾನಾಪುರ ಗ್ರಾಮಕ್ಕೆ ಬಂದವ ಅಂತೇಳಿ ದೈವ ತೂಕ ಮಾಡ್ತದ. ನಾವು ನೀವು ಮಾಡೋದು ಬೇಡ ಬಂಧುಗಳು.
ಹೌದು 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 ಹೌದು.
ಕ್ಯಾವಿದಿಂದ ಜಗತ್ತೆ ಹುಟ್ಟುದದ.
ಹೌದು.
ದೇವಾದಿ ದೇವತೆಗಳಲ್ಲಿ ಯಾವ ದಿತಿ ಅದಿತಿ ಯಾರು? ಕಶ್ಯಪ್ ಋಷಿ ಹೆಂಡರವರು.
ಹೌದು.
ಒಬ್ಬರ ಹೊಟ್ಟಿಲಿ ದೇವಾದಿ ದೇವತೆಗಳು ಹುಟ್ಟಿದ್ರು, ಇನ್ನೊಬ್ಬರ ಹೊಟ್ಟಿಲಿ ದೈತ್ರು ಹುಟ್ಟಿದ್ರು.
ಹೌದು.
ಅಷ್ಟೇ ಅಲ್ಲ, ಜಗತ್ತು ಉತ್ಪನ್ನ ಆಗಬೇಕಂದ್ರ ನಿಮಗೆ ಹಿಂದೂ ವಮನ ಕತ್ತಿ ಹೇಳಿದ ಗೊತ್ತದು ಇಲ್ಲೋ ಗೊತ್ತಿಲ್ಲ, ಈಗ ಅದೊಂದು ಕೊನೆ ದೃಷ್ಟಾಂತ ಲಕ್ಷ ಇಡ್ರಿ.
ಹಾ ಹಾ. ಏನ್ರಿಪ್ಪ ಅದು?
ಕ್ಯಾವ್ಯಾವ ದೇವಲೋಕದಾಗ ಜಗಳ ನಡೀತು.
ಹೌದು.
ಯಾರ್ಯಾರ್ದು?
ಯಾರ್ಯಾರ್ದು?
ವಿಶ್ವಾಮಿತ್ರ ವಶಿಷ್ಠರದು.
ಹೌದು.
ದೇವ ಋಷಿ ಕಾಲಾಗ ಕ್ಯಾವ್ಯಾವ್ರದ್ದು ಜಗಳ ನಡೀತು.
ಹೌದು.
ನಡೆದ ಬಳಕ ಮೂರು ಮಂದಿ ನ್ಯಾಯಾಧೀಶರು ಬೇಕಾಗಿತ್ತು.
ಹಾ ಹಾ.
ದೇವಾದಿ ದೇವತೆಗಳು ನೀವೆಲ್ಲ ಹ್ಯಾಂಗ್ ಕೂತೀರಿ ಹಿಂಗೆಲ್ಲ ದೇವಾದಿ ದೇವತೆಗಳ ಸಭಾ ಕೂಡ್ಯಾದ.
ಹೌದು.
ಅಲ್ಲಿ ದೇವಾದಿ ದೇವತೆಗಳ ತೀರ್ಪು ಕೊಡ್ತಾರ. ಮೂರು ಮಂದಿ ಬರಬೇಕು ಅಂದ್ರೆ ಯಾವ ತಗೊಂಡು ಬರ್ತಾನ ಅವನಂತೆ ನ್ಯಾಯ ಸುದ್ದ ಆಗತ್ತದ ಅಂತೇಳಿ.
ಹೌದು.
ಯಾರ್ಯಾರಿಗೆ ಕರಿಬೇಕಾಗ್ಯದ?
ಒಬ್ಬ ಆದಿಶೇಷ ಬರಬೇಕು, ಒಬ್ಬ ಅಗಸ್ತ ಮಹರ್ಷಿ ಬರಬೇಕು, ಒಬ್ಬ ಸೂರ್ಯ ಬರಬೇಕು.
ಹೌದು.
ಜಗತ್ತೆ ದಿನ ಬೆಳಕು ಕೊಡ್ತಾನ ಸೂರ್ಯ.
ಹೌದು.
ಆದಿಶೇಷ ಜಗತ್ತೆ ಇಡೀ ಭೂಮಿ ಎತ್ತಿ ಹಿಡ್ದವದಾನ.
ಹೌದು.
ಇನ್ನೊಬ್ಬ ಯಾರು? ಅಗಸ್ತ ಮಹರ್ಷಿ. ಈ ಮೂರು ಮಂದಿಗೆ ತಗೊಂಡ ಬಂದ್ರ ನ್ಯಾಯ ಸುದ್ದ ಆಗ್ತದ ಅಂದಾಗ ವಿಶ್ವಾಮಿತ್ರ ಹೋಗಿ ಕರ್ಲಿಕ್ಕೆ ಹೋದ. ಯಾರಿಗೆ? ಸೂರ್ಯದೇವಗ ಕರ್ಲಿಕ್ಕೆ ಹೋದ.
ಹೌದು.
ಜಗಕ್ಕೆಲ್ಲ ಬೆಳಕು ಕೊಡ್ತಾನ, ನೀನು ನ್ಯಾಯಕ್ಕೆ ಬರ್ಬೇಕಾಗ್ಯದ, ನೀ ನನ್ನ ಜಾಗಿಗೆ ಒಬ್ಬನಿಗೆ ಯಾರಿಗಾರಿ ಜಗಕ್ಕೆ ಬೆಳಕು ಕೂಡ್ಸಂಗ ನಿಂದ್ರಸು ನಾ ಬರ್ತಾ ಅಂದ.
ಹೌದು. ಹಾ ಹಾ.
ಇವನ ಕೈಲಿ ನೀಗಲಿಲ್ಲ, ವಿಶ್ವಾಮಿತ್ರನ ಕೈಲಿ.
ಹೌದು.
ಆದಿಶೇಷನ ಬಳಿ ಹೋಗುತ್ತಾನ, ಭೂಮಿ ತಾಯಿಗೆ ಹೊತ್ಕೊಂಡು ನಿಂತಿದ್ದ, ನನ್ನ ಜಾಗಿಗೆ ಯಾರಿಗಾರಿ ಹೊತ್ಕೊಂಡು ನಿಂದ್ರಲ್ಲ ಕೇಳು ನಾ ಬರ್ತೇಳಿ ಆದಿಶೇಷ ಹೇಳ್ದ.
ಹೌದು.
ಅದೂ ಆಗಲಿಲ್ಲ. ಅಟ್ಟೆ ಅಲ್ಲ, ಅಗಸ್ತ ಮಹರ್ಷಿ ಹೇಳ್ತಾನ, ಭೂಮಿ ತಾಯಿ ಅಳಗ್ಯಾಡಬಾರ್ದು ಅಂತೇಳಿ ಕೈ ಊರಿ ನಿಂತಿದ್ದ. ನಾ ಕೈ ತೆಗೆದಂದ್ರೆ ಒಂಕ ಅಂಕ ಡೊಂಕ ಆಗತ್ತದ, ಭೂಮಿ ತಾಯಿ ಇಡೀ ಬ್ರಹ್ಮಾಂಡ ಅಳಗ್ಯಾಡುತ್ತದ, ನನ್ನ ಜಾಗಿಗೆ ಯಾರಿಗಾರ ನಿಂದ್ರಸು ನಾ ಬರುತ್ತ ಅಂದಾಗ ವಿಶ್ವಾಮಿತ್ರಗಾಗಲಿಲ್ಲ.
ಹೌದು.
ಯಾಕ? ವಿಶ್ವಾಮಿತ್ರ ನಿಜವಾದ ಕ್ಯಾಮ್ಯ ಇದ್ದಿತ್ತಲ್ಲ, ಒಬ್ಬ ರಾಜನ ಮಗ ರಾಜ ಋಷಿ ಇದ್ದ.
ಹೌದು.
ಕೇಳ್ರಿ ಹೇಳೋದದ. ಆದ್ರ ವಶಿಷ್ಠ ಋಷಿ ಏನಂದ, ನಾ ಹೋಗಿ ಕರ್ಕೊಂಡು ಬರ್ತಾ ಅಂತ ಹೇಳ್ದ. ಹೋಗಿ ಕರ್ಕೊಂಡು ಬಾದಿ ಅಂದು ದೇವಾದಿ ದೇವತೆಗಳು ಹೇಳದ ಬಳಕ ಸೂರ್ಯನ ಬಳಿ ಹೋಗುತ್ತಾನ. ಸೂರ್ಯನ ಬಳಿ ಹೋಗಿ ನಡಿಯಪ್ಪ ನನ್ನ ನ್ಯಾಯದ ದೇವ ಋಷಿ ಕಾಲಾಗ ನ್ಯಾಯದ ನಡಿ ಅಂದಾಗ ಅವಾಗ ಸೂರ್ಯ ನನ್ನ ಜಾಗಿಗೆ ಯಾರಿಗಾರ ಕುಂಡ್ರಸು.
ಹೌದು.
ಅವಾಗ ಅವ ಏನ ಮಾಡದ, ತನ್ನ ಕೈಯಲ್ಲಿದ್ದಂತ ಏನು ಕಮಂಡಲದ ನೋಡ್ರಿ, ಕಮಂಡಲ ನಿಟ್ಟ ಕಮಾಂಡು ಜಗ್ಗ ಜಗ ಹೊಳಿತಿತ್ತು, ಜಗ್ಗ ಜಗ ಬೆಳಕಿಲಿ ಜಗತ್ತೆ ಬೆಳಕು ಕುಡ್ಲಗತ್ರಿ ಬಂಧುಗಳೇ.
ಹಾ ಹಾ. ಹೌದು ಹೌದು ಹೌದು.
ಸೂರ್ಯಾಗ ತಗೊಂಡ, ಆದಿಶೇಷಾಗ ತೋಲಕ್ಕ ತೆಳಗ ಹೋದ, ನನ್ನ ಜಾಗಿಗೆ ಯಾರಿಗಾರ ನಿಂದ್ರಸು. ಅವಾಗ ಯಾನು ಅದ್ಯಾನು ಯೋಗ ದಂಡದ ನೋಡ್ರಿ, ಯೋಗ ದಂಡ ನಿಂದ್ರಸದ, ಅವನಿಗೆ ತಗೊಂಡ.
ಹೌದು.
ಆದಿ ಮುಂದೆ ಯಾರಿಗೆ ಬಂದ್ರು ಇಲ್ಲಿ? ಅಗಸ್ತ ಮಹರ್ಷಿ ಬರಿ ಬಂದ. ನನಗ ನನ್ನ ಜಾಗಿಗೆ ಯಾರಿಗಾರ ಇಡು, ಇಲ್ಲಾಂದ್ರೆ ಭೂಮಿ ಅಳಿಗಾಡ್ತದ ಅಂದಾಗ ಕೊಳ್ಳಾಗ ಯಾನ ಆ ರುದ್ರಾಕ್ಷಿ ಹಾರಿತ್ತು ನೋಡ್ರಿ, ಆ ರುದ್ರಾಕ್ಷಿ ಹಾರ ತೆಗೆದು ಅಲ್ಲಿ ಇಟ್ಟು ಅಳಿಗಾಡ್ಲಾರ್ದಂಗ ಅವನಿಗೆ ತಗೊಂಡು ಮೂರು ಮಂದಿಗೆ ತಗೊಂಡು ದೇವಲೋಕಕ್ಕೆ ಹೋದ. ವಿಶ್ವಾಮಿತ್ರನಂತೆ ನ್ಯಾಯ ಆಗಲಿಲ್ಲ, ವಶಿಷ್ಠ ಮಹರ್ಷಿದಂತೆ ನ್ಯಾಯ ಇತ್ತು. ಜಗತ್ತದಾಗ ಬರೇ ಒಬ್ಬ ಕ್ಯಾವ್ಯಾವ ತನ್ನ ಕೈಯನ್ನ ಕಮಂಡಲ ಇಟ್ಟರೆ ಜಗಕ್ಕೆ ಬೆಳಕು ಕೊಟ್ಟನಂದ್ರ ಎಟ್ಟ ಆ ಕ್ಯಾವ್ಯಾವನ ಬಲಿದ್ದದ ತಾಕತ್ತಿದ್ದಿರಬೇಕು. ದೈವ ತೂಕ ಹಾಕ್ರಿ.
ಹೌದು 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 ಹೌದು.
ಕ್ಯಾವ್ಯಾವನ ಬಲಿದ್ದಂತ ಯೋಗ ದಂಡದಿಂದ ಭೂಮಿ ನಿತ್ತಾದಂದ್ರೆ ಎಷ್ಟು ತಾಕತ್ತಿದ್ದಿರಬೇಕು.
ಹೌದು.
ಕೊಳ್ಳನ ರುದ್ರಾಕ್ಷಿ ಮಾಲ್ಯದಿಂದ ಇಡೀ ಜಗತ್ತೇ ಅಳಗಾಡಬಾರ್ದಂತೇಳಿ ಮಧ್ಯಸ್ಥಿ ಮಾಡಿ ಇಟ್ಟಾನಂದ್ರೆ ಎಷ್ಟು ತಾಕತ್ತಿದ್ದಿರಬೇಕು.
ಹೌದು.
ಬರೇ ಅವ್ರ ಕೊಳ್ಳನ ವಸ್ತುದಾಗ ತಾಕತ್ತದಂದ್ರೆ ಅವನಲ್ಲಿ ಎಷ್ಟು ತಾಕತ್ತಿದ್ದಿರ್ಬೇಕು. ಜಗತ್ತದಾಗ ಕ್ಯಾಮೆ ದೊಡ್ಡದದ, ಜಗತ್ತದಾಗ ದೊಡ್ಡದದ.
ಹೌದು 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 ಹೌದು. ಕ್ಯಾವಿ ಹೌದು.
ಅದಕ್ಕೆ ಭಾಳ ಮಾತಾಡೋದು ಬೇಡ, ಯಾಕಂದ್ರೆ ಇನ್ನೂ ಒಂದು ಸಂದ ನಮ್ಮ ಪ್ರೀತಿಯ ತಂಗಿ ಹಾಡಬೇಕು ಅನ್ನೋದು ಹಾಡು ಕೇಳು ಹಂಬಲದ. ನಾವೆಲ್ಲ ನಿಮ್ಮ ಭಾಗಕ್ಕೆ ಬಹಳ ಸರಿ ಬಂದವರಿದ್ದೆವು. ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ತಂಗಿಗೆ ಪಾಳೆ ಹೊಕ್ಕದ ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತೆ ತಮ್ಮಲ್ಲಿ ಕಳಕಳಿ ವಿನಂತಿ.
ಹೌದು.
ಇರಲಿ, ಒಬ್ರು ಗುಪ್ತ ರೀತಿಯಿಂದ 201 ರೂಪಾಯಿ ಗುಪ್ತ ಕಾಣಿಕೆ ಕೊಟ್ಟಾರ. ಏನಂತೇಳಿ ಕೊಟ್ಟಾರ ಅಂದ್ರೆ, ಜೋಕುಮಾರನ ತಾಯಿ ತಂದೆ ಯಾರು ಪ್ರಶ್ನೆ ಇಟ್ಟಾರ. ಮತ್ತು ಜೋಕುಮಾರ ಯಾವ ಮನತಾನಕ್ಕೆ ಸಂಬಂಧಪಟ್ಟವ ಅಂತೇಳಿ ಕೇಳ್ಯಾರ. ಅವರಟ್ಟು ಬಲ್ಲವ್ರಂತೂ ನಾವಲ್ಲ. ಜೋಗ ಋಷಿ ಏನು ಅದಾರ ನೋಡ್ರಿ, ಜೋಗ ಋಷಿ ಒಂದು ತನ್ನ ಕಾಮದ ಪ್ರಬಲದಿಂದ ಒಂದು ಕತ್ತಿಗೆ ಭೋಗ ಕೊಟ್ಟರದಿಂದ ಕತ್ತಿ ಹೊಟ್ಟಿಲಿ ಹುಟ್ಟಿದವನೇ ಜೋಕುಮಾರ ಬಂಧುಗಳೇ. ನನಗೆ ಗೊತ್ತಿದ್ದದು ಮಾತದ. ಕಲ್ಲಿನ ಪಡಿ ಮ್ಯಾಗ ಕೂಸಿಗೆ ಬಿಟ್ಟು ಕತ್ತಿ ಹೋಯ್ತು. ಕೂಸು ಕೈಕಾಲು ಬಿಚ್ಚಿ ಆಡುವಾಗ ಅಂಬಿಗಾರ ಮನತಾನದ ತಾಯಿ ಬಂದು ಒಯ್ದು ತನ್ನ ಮನಿ ಒಳಗೆ ಒಯ್ದು ಜಾಕಿ ಮಾಡ್ಯಾಳ ಅಂತೇಳಿ ಜೋಕುಮಾರ ಕೂತಂದ್ರ ಜಗತ್ತದಾಗ ಅಂಬಿಗಾರ ಮನತಾನದ ತಾಯಿಗಳು ಬುಟ್ಟಿ ಒಳಗೆ ತೊಗೊಂಡು ಊರಾಡ್ತಾರ ಬಂಧುಗಳೇ. ಖರೆ ಜೋಕುಮಾರದ ಒಂದು ಕೆಲಸ ಸುಮಾರೇ ಆಗ್ಯದ. ಇಟ್ಟೆಲ್ಲ ಚಲೋನೇ ಹೇಳಿದೆವು ಖರೆ. ಅವ ಒಂದು ಓಣೆ ಹೋಗಿ ಸುಮ್ಮ ಕೂತಿಲ್ಲ, ಕಿಡಿಗೇಡಿ ಕೆಲಸ ಮಾಡ್ಯಾನ ಅಂತೇಳಿ ಅವನಿಗೆ ದಂಡಿಗೆ ಹೊಳಿ ದಂಡಿಗೆ ಒಯ್ದಾರ, ತಲೆ ಬಡದಾರ. ಹೌದಲ್ರಿ? ಅದಕ್ಕೆ ಇರಲಿ, ಅವ್ರು ಎಟ್ಟು ಕೇಳ್ಯಾರ ಅಟ್ಟು ನಾವು ಹೇಳಿದೆವು. ಅದಕ್ಕೆ ಜೋಕುಮಾರ ಜಗತ್ತದಾಗ ಅಂಥ ಒಂದು ಕತ್ತಿ ಹೊಟ್ಟಿಲಿ ಮಹಾತ್ಮರ ಮಗಾಗಿ ಹುಟ್ಟ್ಯಾನಂದ್ರ ಬಂಧುಗಳೇ, ಅವ ನಡ್ತಿ ಒಂದೇ ಒಂದು ನಡ್ತಿ ಬಿಟ್ಟದಕ್ಕಾಗಿ ಅವನ ತಲೆ ಹೊಡೆದಾಗ್ಯದ. ಅದಕ್ಕೆ ಭಾಳ ಮಾತಾಡೋದು ಬೇಡ.
ಹೌದು.
ನಾಲ್ಕು ನುಡಿ ಸತ್ಯ ಸುಂದರ ಚಾಲ. ನೀವು ಯಾರೂ ಪ್ರಶ್ನೆ ಅಂತ ಕೇಳಬೇಡ್ರಿ. ಯಾಕೆ ಅಂತ ಕೇಳ್ರಿ, ಟೈಮ್ ಉಳಿದಿಲ್ಲ. ಬಹುತ ಗೈ ಥೋಡಿ ರೈ ಓಬಿ ಜಾರಯ್ಯ ಮಗರ ತಾಲ್ಮೆ ಭಂಗನಪಾಯ.
ಹೊಡೀರೈ ಪಾಯ್.
ಭಾಳ ಹೋಗ್ಯಾದ, ಥೋಡೆ ಉಳ್ದದ, ಅದನ್ನು ಹೋಲಕ್ಕ ಕೂತಾದ, ಹಾದಿ ಬಿಡೋನು ಬೇಡ ಅಂತೇಳಿ ನಿಮ್ಮೆಲ್ಲರಿಗೆ ಅನಂತನಂತ ಕೋಟಿ ವಂದನೆಗಳನ್ನು ಹೇಳಿ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡ್ತೇವೆ.
ಕೂತದ. ಹೌದೌದು.
ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತೆ ತಮ್ಮಲ್ಲಿ ಕಳಕಳಿ.
ಆಗ್ಲಿ ಆಗ್ಲಿ ಆಗ್ಲಿ.